ಸರ್ಕಾರಿ ಭೂಮಿ ಕೆರೆ ಒತ್ತುವರಿದಾರರಿಗೆ ಕಂದಾಯ ಇಲಾಖೆ ಕಾಕ್, ಒತ್ತುವರಿದಾರರಿಗೆ ನಡುಕ. ಹೌದು, ಇದು ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿ ವ್ಯಾಪ್ತಿಯ ಮೈಲನಹಳ್ಳಿ ಗ್ರಾಮದ ಸರ್ಕಾರಿ ಭೂಮಿಯಲ್ಲಿ ಸುಮಾರು 40ಕ್ಕೂ ಹೆಚ್ಚು ಎಕರೆ ಭೂಮಿ ಒತ್ತುವರಿ ಮಾಡಿಕೊಂಡು ಬೆಳೆಗಳನ್ನು ಬೆಳೆದಿದ್ರು. ಈ ಪ್ರದೇಶ ಬಿಟಿಟಿ ಡ್ಯಾಂ ಹಿನ್ನೀರಿನ ಸರ್ಕಾರಿ ಭೂಮಿಯಾಗಿದ್ದು, ತಹಶೀಲ್ದಾರ್ ರೆಹನ್ ಪಾಷಾ ಮಾರ್ಗದರ್ಶನದಲ್ಲಿ ಕಂದಾಯ ನಿರೀಕ್ಷಕ ಲಿಂಗೇಗೌಡ, ಗ್ರಾಮ ಲೆಕ್ಕಾಧಿಕಾರಿಗಳಾದ ಕೇಶವಮೂರ್ತಿ, ಹರೀಶ್ ಕುಮಾರ್, ರಂಗನಾಥ್, ತಾಲೂಕು ಭೂಮಾಪನಾಧಿಕಾರಿ ತಳಕು ಪಿಎಸ್ಐ ಶಿವಕುಮಾರ್ ಹಾಗೂ ಸಿಬ್ಬಂದಿಗಳ ನೇತೃತ್ವದ ದಾಳಿಯಿಂದ 46 ಎಕರೆ ಸರ್ಕಾರಿ ಭೂಮಿ ಉಳುಮೆದಾರರಿಗೆ ತೆರವುಗೊಳಿಸಿ ವಶಪಡಿಸಿಕೊಂಡಿದ್ದಾರೆ. ಇದೇ ರೀತಿ ತಾಲೂಕಿನಾದ್ಯಂತ ಸರ್ಕಾರಿ ಭೂಮಿಯನ್ನ ತೆರವುಗೊಳಿಸಲಾಗುವುದು ಎಂದು ಕಂದಾಯ ಇಲಾಖೆ ಖಡಕ್ ಸೂಚನೆ ನೀಡಿದೆ.
ಈಗ ವೇಸ್ಟ್ ಗೀಸ್ಟ್ ಇಲ್ಲ, ಇಲ್ಲ ಸ್ಟಾರ್ಟ್ ಆಗಿತ್ತಲ್ಲ.